ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಟೈಮ್ ಬಂದು ಒಂದು ಗಂಟೆ ಹನ್ನೆರಡು ನಿಮಿಷ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ದಿ ಮಾಡಿದ್ದೀನಿ. ಏನಪ್ಪ ವ್ಲಾಗ್ ಅಂದರೆ, ನಮ್ಮ ತೋಟ ಆಲ್ಮೋಸ್ಟ್ ಏನಂದ್ರೆ ನೆನ್ನೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ, ಆಲ್ಮೋಸ್ಟ್ ಹಿಂದಿನ ಒಂದು ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ಆವ ನಮ್ಮ ತೋಟ ಹೇಗಿತ್ತು ಅಂತ. ಆದರೆ ಈಗ ತೋರಿಸ್ತೀನಿ ನೋಡಿ ನಮ್ಮ ತೋಟ ಹೇಗಿದೆ ಅಂತ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಆಲ್ರೆಡಿ ನಮ್ಮ ತೋಟ ಎಲ್ಲ ಈ ರೇಂಜಲ್ಲಿದೆ, ಎಲ್ಲ ನೀಟಾಗಿ ಆಗ್ಬಿಟ್ಟು ರೋಟ್ರಿ ಬಂದಿತ್ತು, ಆರಾಮಾಗಿ ರೋಟ್ರಿ ಹೊಡೆದು ಬಿಸಾಕಿದ್ದೀವಿ. ಇವಾಗ ನೋಡಿ ನಮ್ಮ ತೋಟ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ತೋಟ ಇವಾಗ ನೀಟಾಗಿ ಕಾಣಿಸ್ತಾ ಇದೆ. ಹಾಗೆ ಅನ್ಕೋಬೋದು, ಯಾಕಪ್ಪ ಇವನ ಹತ್ರ ಟಿಲ್ಲರ್ ಇತ್ತಲ್ಲ, ಟ್ಯಾಕ್ಟ್ರಲ್ಲಿ ಯಾಕೆ ಕೊಡಿಸ್ತಾ ಅಂತ. ಏನಂದ್ರೆ ಹುಲ್ಲು ಬಂದು ಜಾಸ್ತಿ ಲಾಂಗ್ ಬೆಳೆದಿತ್ತು. ನಮ್ಮ ಟಿಲ್ಲರಲ್ಲಿ ಏನಿದ್ರು ಕೂಡ ಒಂದು ನಾಲ್ಕು ಬೆಟ್ಟು ಅಥವಾ ಒಂದು ಅರ್ಧ ಅಡಿ, ಅರ್ಧ ಅಡಿ ಅಂದ್ರೂ ಹೆವಿನೇ, ಮಿನಿಮಮ್ ಆವ್ರೇಜ್ ಒಂದು ನಾಲ್ಕು ಬೆಟ್ಟಿದ್ರೆ ಆರಾಮಾಗಿ ಹೊಡಿಬೋದು. ಇದು ನೋಡಿದ್ರೆ ಒಂದು ಮುಕ್ಕಾಲು ಅಡಿ ಬೆಳ್ಕೊಂಡಿತ್ತು ನಮ್ಮ ತೋಟದಲ್ಲಿ ಹುಲ್ಲು. ಅದಕ್ಕೋಸ್ಕರ ಏನಂದ್ರೆ ಟ್ಯಾಕ್ಟ್ರ್ ಇಕ್ಸ್ಬಿಡೋಣ, ಹೋದ್ರೆ ಹೋಗ್ಲಿ ದುಡ್ಡು ಅಂದ್ಬಿಟ್ಟು ಆಲ್ಮೋಸ್ಟ್ ನಿನ್ನೆ ಒಂದು ಐದನೇಗ್ಲು, ಇವತ್ತೊಂದು ರೋಟ್ರಿ, ಇದನ್ನೆಲ್ಲ ಹೊಡೆಯೋ ಸಗ್ನೆ ಸುಮಾರು ಮಿನಿ ಟ್ಯಾಕ್ಟರೇ ನಮ್ಮ ನಮ್ಮ ಚಪ್ಪರದಾಗೆಲ್ಲ ಆಲ್ಮೋಸ್ಟ್ ಬರೋದು. ದೊಡ್ಡ ಗಾಡಿಗಳೆಲ್ಲ ಬರ್ಬೋದು. ಬಂದ್ರೂ ಕೂಡ ಏನಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಕಲ್ಲುಗಳಿಗೆ ಒಂದು ಕಡ್ಡಿನ ಕೊಟ್ಬಿಟ್ಟು ಕಂಬಿನ ಹೈಟ್ ಮಾಡ್ಕೊಡ್ಬೇಕು ಅವ್ರಿಗೆ. ಆ ರೀತಿಯಾಗಿ ಮಾಡ್ಕೊಟ್ರೆ ದೊಡ್ಡ ಗಾಡಿನೂ ಕೂಡ ಬರುತ್ತೆ. ಅದ್ರಲ್ಲಿ ಏನಂತ ಹೇಳಿದ್ರೆ ಇವಾಗ ತೊಂಡೆ ಗಿಡ ಇದೆ, ತೊಂಡೆ ಗಿಡದ ಅಂಬುಗಳೆಲ್ಲ ಕಟ್ಬಿಟ್ಟಿದ್ದೀವಿ. ಮತ್ತೆ ಎತ್ತಕ್ಕೆ ಹೋದ್ರೆ ಕೈ ಆ ಒಂದು ಅಂಬುಗಳೆಲ್ಲ ಕಿತ್ಕೊಂಡು ಹೊರಟೋಗುತ್ತೆ. ಅದಕ್ಕೋಸ್ಕರ ಯಾಕಪ್ಪ ಬೇಕು ಅಂದ್ಬಿಟ್ಟು ಮಿನಿ ಟ್ಯಾಕ್ಟರ್ ಇಕ್ಕಿದ್ದಾಯ್ತು. ಮಿನಿ ಟ್ಯಾಕ್ಟರ್ ಇಕ್ಕಿದ್ದು ಇವಾಗ ಆಲ್ಮೋಸ್ಟ್ ಏನಂದ್ರೆ ಸುಮಾರು ಒಂದು ಎರಡು ಎಕರೆ ಬೈಲು ಆರಾ ಆರಾಮಾಗಿ ಗುತ್ತಿದ್ದಾಯ್ತು. ಅದಕ್ಕೆ ಸುಮಾರು ಒಂದು ಐದು ಸಾವಿರ ಫೀಸು ಕೂಡ ತಗೊಂಡ್ರು. ಅಂದರೆ ನಮ್ಮ ಕಡೆ ಇವಾಗ ರೋಟ್ರಿ ಹೊಡೆಯೋದಕ್ಕೆ ಒಂದು ಸಾವಿರ ರೂಪಾಯಿ ತಗೊತಾರೆ ಒನ್ ಅವರ್ಗೆ. ಒನ್ ಅವರ್ಗೆ ಬಂದು ಒಂದು ಸಾವಿರ ರೂಪಾಯಿ ತಗೊತಾರೆ. ನಿಮ್ಮ ಕಡೆ ಎಷ್ಟು ತಗೊತಾರೆ ಅಂತ ದಯವಿಟ್ಟು ನಮ್ಮ ಕಮ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಜಾಸ್ತಿ ತಗೊತಾರ, ಕಡಿಮೆ ತಗೊತಾರ? ಯಾಕೋ ಒಂದೊಂದು ಜಾಗದಲ್ಲಿ ಚಾಪರ್ ಬೆಲೆ ಡೌನ್. ಓಕೆ, ಏನಪ್ಪ ರೋಟ್ರಿ ರೋಟ್ರಿ ಎಲ್ಲ ಹೊಡೆದಿದ್ದಾಗೋಗೈತೆ, ಮತ್ತೆ ಏನಕ್ಕೆ ವೆಂಕಟೇಶ್ ಬ್ಲಾಗ್ನ ಶುರು ಮಾಡಿದ್ದಾನೆ, ಏನು ತೋರಿಸ್ತಾನೆ ಅಂತ ತಿಳ್ಕೊಂಡಿದ್ರಾ? ಏನಂದ್ರೆ ಇವಾಗ ನಾನು ಬ್ಲಾಗ್ನ ಶುರು ಮಾಡಿದ್ದು, ಗಾಡಿ ಅಲ್ಮ ಆಲ್ಮೋಸ್ಟ್ ಹೋಗ್ಬಿಡ್ತು ಬೆಳಗ್ಗೆನೆ. ಆದರೆ ಅದರದ್ದು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ, ಅದು ಕೂಡ ತೋರಿಸ್ತೀನಿ. ಏನಂದ್ರೆ ಅಪರೂಪಕ್ಕೆ ಏನಾದ್ರು ಒಂದು ವಿಡಿಯೋ ಸಿಕ್ಕಿದ್ರೆ ಸಾಕು ನಮ್ಗೆ ಯೂಟ್ಯೂಬರ್ಸ್ಗೆ. ನಾವು ಪ್ರತಿಯೊಬ್ಬರು ಕೂಡ ಅಷ್ಟೇ ನಮ್ಮ ಯೂಟ್ಯೂಬರ್ಸ್ ಏನು ವಿಷಯ ಸಿಗುತ್ತೆ, ಏನು ಇವತ್ತು ವ್ಲಾಗ್ ಮಾಡೋಕ್ಕೆ ವಿಷಯ ಸಿಗುತ್ತೆ ಅಂತ ನಾವು ಪಕ್ಕ ಪಕ್ಷಗಳು ಕಾಯ್ದಂಗೆ ಕಾಯ್ತಾ ಇರ್ತೀವಿ ಅಲ್ವಾ? ಅಂಥದ್ರಲ್ಲಿ ಆ ವಿಡಿಯೋ ಕೂಡ ಮಿಸ್ ಮಾಡ್ದಿರ ಇರ್ತೀನ, ಅದು ಕೂಡ ವಿಡಿಯೋನ ಮಾಡಿದ್ದೀನಿ. ಆಲ್ಮೋಸ್ಟು ಆಲ್ಮೋಸ್ಟ್ ಅದು ಕೂಡ ವ್ಲಾಗ್ ಮಾಡಿದ್ದೀನಿ, ಅದು ಕೂಡ ವಿಡಿಯೋ ಮಾಡಿದ್ದೀನಿ, ಅದು ಕೂಡ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ಓಕೆ, ಹಾಗೆ ಹೇಳಿ ಅವಾಗಲೇ ಹೇಳಿದ್ದೀನಿ ನಿಮಗೆ ಆಲ್ಮೋಸ್ಟ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿರಿ ಅಂತ. ಇವಾಗೂ ಕೇಳ್ತಾ ಇದ್ದೀನಿ, ದಯವಿಟ್ಟು ಒಂದು ಲೈಕ್ ಮಾಡಿರಿ. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ. ರೋಟ್ರಿ ಹೊಡೆಯೋವಾಗ ಹೇಗಿತ್ತು ಅಂತ ಮಿನಿ ಟ್ಯಾಕ್ಟರಲ್ಲಿ ನೋಡಿಕೊಂಡು ಬನ್ನಿ.
ಓಕೆ, ನೋಡಿದ್ರಲ್ವಾ? ಏನಂದರೆ ಇವಾಗ ಒಬ್ರೊಬ್ರು ಅನ್ಕೊಂಡಿರ್ತಾರೆ, ಏನು ಗುರು ರೋಟ್ರಿ ಹೊಡೆಯೋದು ನಾವು ಯಾವತ್ತಿಗೂ ನೋಡಿಲ್ಲ ಹಂಗೆ ಹಿಂಗೆ ಅಂತ. ನಮ್ಮ ಹಳ್ಳಿಗಳ ಕಡೆ ನಾವು ನೋಡಿರ್ತೀವಿ, ಆದರೆ ಸಿಟಿಗಳ ಕಡೆ ಬಂದು ಈ ಥರ ಕೆಲಸಗಳೆಲ್ಲ ಅವ್ರು ನೋಡೋಕ್ಕೆ ಸಿಗೋದಿಲ್ಲ. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸು ನಮ್ಮ ಕರ್ನಾಟಕದೆಲ್ಲ, ನಮ್ಮ ಊರಲ್ಲೇ ಅಲ್ಲ, ಸಿಟಿನಲ್ಲೇ ಅಲ್ಲ, ನಮ್ಮ ಕರ್ನಾಟಕದೆಲ್ಲ, ಬೇರೆ ಒಂದು ಕಂಟ್ರಿಲಲ್ಲೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರು ಕೂಡ ನಮ್ಮ ವೀಡಿಯೋಗಳನ್ನ ನೋಡ್ತಾರೆ. ಆ ಒಂದು ಕಂಟ್ರಿಗಳಲ್ಲಿ ಈ ಥರ ಒಂದು ವೀಡಿಯೋಗಳನ್ನ ನಾನು ಈ ಥರ ಒಂದು ಕೆಲಸ ನಾನು ನೋಡೋಕೆ ಸಿಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಒಂದು ವಿಡಿಯೋ ಮಾಡೋಕ್ಕಿದ್ರೆ ಅವ್ರಿಗಂತೂ ಸಿಕ್ಕಾಪಟ್ಟೆ ನೋಡೋದಕ್ಕೆ ಇಷ್ಟ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ವಿಡಿಯೋಗಳನ್ನು ಕೂಡ ಮಾಡ್ತೀವಿ ನಾವು. ಓಕೆ, ಹಾಗೆ ಕೆಲವೊಬ್ರು ಅನ್ಕೊಂಡಿರ್ತಾರೆ, ಏನಪ್ಪ ಇವರು ಏನು ಮಾಡೋ ಕೆಲಸ ಇಲ್ವಾ, ಹಂಗೆ ಹಿಂಗೆ ಯಾವಾಗೂ ವಿಡಿಯೋ ಮಾಡ್ಕೊಂಡು ಕೂತಿರ್ತಾರೆ, ವಿಡಿಯೋಗಳು ಮಾಡ್ಕೊಂಡೇ ಇರ್ತಾರೆ, ಇವ್ರಿಗೇನು ಮಾಡೋ ಕೆಲಸ ಇಲ್ಲ ಹಂಗೆ ಹಿಂಗೆ ಅಂತ ತಿಳ್ಕೊಂಡಿರ್ಬೋದು. ಏನಂದರೆ ನಮಗೆ ಇದೊಂದು ಆಸಕ್ತಿ ಬರೋದು ನೂರಕ್ಕೆ ಒಬ್ಬರು ನೂರಕ್ಕೊಬ್ರು ಇರ್ತಾರೆ. ಏನಂದರೆ ನಾನು ಕೂಡ ಯೂಟ್ಯೂಬರ್ ಆಗಬೇಕು, ಆ ಥರ ವೀಡಿಯೋಗಳು ಮಾಡಬೇಕು, ಸಿಲ್ವರ್ ಪ್ಲೇ ಬಟನ್ ತಗೋಬೇಕು ಅಂತ ಈ ಥರ ಒಂದು ಕನಸುಗಳನ್ನ ನಾವು ಕಟ್ಕೊತೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಸಾವಿರಾರು ಜನ ಬರ್ತಾರೆ, ಒಂದು ವರ್ಷಕ್ಕೆ ಕಮ್ಮಿ ಅಂದರೂ ಕೂಡ ಲಕ್ಷಾಂತರ ಜನ ಬರ್ತಾರೆ. ನಾನು ಕೂಡ ಯೂಟ್ಯೂಬರ್ಸ್ ಆಗಬೇಕು, ನಾನು ಕೂಡ ಯೂಟ್ಯೂಬರ್ ಆಗಬೇಕು, ನಾನು ಕೂಡ ಸಿಲ್ವರ್ ಪ್ಲೇ ಬಟನ್ ತಗೋಬೇಕು ಅಂತ ಬರ್ತಾರೆ. ಆದರೆ ಸಾವ ಲಕ್ಷಾಂತರ ಜನದಲ್ಲಿ ಅದರಲ್ಲಿ ಉಳ್ಕೊಳೋದಂದರೆ ಬೇರೆ ಬೆರಳೆಣಿಕೆನಲ್ಲಿ ಮಾತ್ರ. ಯಾಕಂತೇಳಿದ್ರೆ ನಮ್ಮ ಯೂಟ್ಯೂಬಲ್ಲಿ step by step step by step ಆ ಒಂದು ಹಂತಗಳನ್ನ ತಲುಪೋದಕ್ಕೆ ಸಿಕ್ಕಾಪಟ್ಟೆ ಒಂದು ಕಷ್ಟ ಇದೆ. ಅದನ್ನು ಯಾರು ಬಿಟ್ಟು ಬಿಡ್ದಿರ ನೇರವಾಗಿ ಬೆಳೀತಾರೋ ಅವರು ಒಂದಲ್ಲ ಒಂದಿನ ಬೆಳೆದೇ ಬೆಳೀತಾರೆ. ಅದು ಬಿಟ್ಬಿಟ್ಟು ಅಡ್ಡದಾರಿಗಳಲ್ಲಿ ಏನಾನ ಬೆಳೆದ್ರೆ ಖಂಡಿತವಾಗೂ ಯಾರೂ ಕೂಡ ಬೆಳೆಯೋದಿಲ್ಲ. ಏನಂದರೆ ಆ ಥರ ನಾನು ಕೂಡ ಯೂಟ್ಯೂಬರ್ ಆಗಬೇಕು ಅಂತ ಬಂದವರು ತಿರ್ಗಾ ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ವಾಪಸ್ ಹೋಗಿರೋದು ಉಂಟು. ಆ ರೀತಿಯಾಗಿ ಸುಮಾರು ಜನ ಆಗ್ತಾರೆ. ಏನಂದರೆ ನಮ್ಮ ಪಾಡಕ್ಕೆ ನಾವು ಮಾಡ್ತಾ ಇರಬೇಕು. ಯಾವತ್ತೋ ಒಂದಿನ ನಮ್ಮನ್ನು ಯೂಟ್ಯೂಬರು ನಮ್ಮ ಚಾನಲ್ನ ಪ್ರಮೋಟ್ ಮಾಡೇ ಮಾಡ್ತಾರೆ ಅವರು. ಆ ರೀತಿಯಾಗಿ ನಾವು ಕಷ್ಟ ಬಿದ್ದು ಮಾಡಿದ್ರೆ ನಾವು ಯೂಟ್ಯೂಬಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ನಮಗೆ ಅದೊಂದರ ಆಸೆ ಕಣ್ರಿ. ಏನಂದರೆ ತುಂಬ ಜನ ಅಂದ್ಕೊಂಡಿರ್ಬೋದು, ಏನಕ್ಕಪ್ಪ ಇವರು ಯೂಟ್ಯೂಬ್ ಮಾಡ್ತಾರೆ, ಇವ್ರಿಗೇನು ಮಾಡೋ ಕೆಲಸ ಇಲ್ಲ, ಹಾಗೆ ಹಿಂಗೆ ಅಂತ. ಏನಂದರೆ ಆ ಥರ ಒಂದು ಕನಸಿದೆ ನಮಗೆ. ಏನಪ್ಪ ಅಂದರೆ ನಾನು ಯೂಟ್ಯೂಬರ್ ಆಗಬೇಕು, ಎಲ್ಲಾದರೂ ಹೋದಾಗ ಒಂದು ನಾಲ್ಕು ಜನ ಗುರುತಿಸ್ಬೇಕು, ಸಿಲ್ವರ್ ಪ್ಲೇ ಬಟನ್ ತೊಗೊಳ್ಬೇಕು ಅಂತ ನಮಗೊಂದು ಸಿಕ್ಕಾಪಟ್ಟೆ ಒಂದು ಆಸೆ ಇದೆ. ಅದಕ್ಕೋಸ್ಕರ ಇಷ್ಟು ಕಷ್ಟಪಡ್ತೀವಿ. ಸಿಲ್ವರ್ ಪ್ಲೇ ಬಟನ್ ತಗೋಬೇಕಂತ ಹೇಳಿದ್ರೆ ಏನು ಮಾಡಬೇಕು, ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ನ ನಾವು ಕಂಪ್ಲೀಟ್ ಮಾಡಬೇಕು. ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ನಾವೆಲ್ಲ ಅದಕ್ಕೆ ಸಹಕಾರ ನೀವು ಕೊಡಬೇಕು ಫ್ರೆಂಡ್ಸ್. ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಒಂದು ಮೊಬೈಲಲ್ಲಿ ಏನಿದೆ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನು, ಅದನ್ನು ಕ್ಲಿಕ್ ಮಾಡಿ, ಬೆಲ್ ಐಕನ್ನ ಬೆಲ್ನ ಹೊಡೀರಿ, ಹಾಲ್ ಅಂತ ಕೊಡಿ, ಅಷ್ಟೇ ಸಾಕು ನಮಗೆ. ಸಾವಿರ ಜನ ಒಂದು ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ಒಂದು ಸಿಲ್ವರ್ ಪ್ಲೇ ಬಟನ್ ತಗ ಬರುತ್ತೆ. ಅದನ್ನು ತಗೋಬೇಕು, ಅದನ್ನು ಕೈಯಲ್ಲಿ ಹಿಡ್ಕೋಬೇಕು ಅಂತ ಒಂದು ಆಸೆ ಸಿಕ್ಕಾಪಟ್ಟೆ ನನಗಿದೆ. ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಕೆಲವೊಬ್ಬರಲ್ಲ, ಒಬ್ಬನೇ ಒಬ್ಬ ಹೇಳ್ಸಿದ್ದಾನೆ ನನ್ನನ್ನು ನನ್ನನ್ನೇ ಆಲ್ಮೋಸ್ಟು ಕಿತ್ತೋದವನವನು. ಏನೋ ಯೂಟ್ಯೂಬ್ ಅನ್ಕೊಂಬಿಟ್ಟಿದೀಯಾ, ಶೇರಾ, ಕಮೆಂಟಾ, ಸಬ್ಸ್ಕ್ರೈಬರ್ಸಾ, ಲೈಕಾ ಅಂತ ಕೇವಲ ಆಗಿ ಮಾತಾಡಿದ್ದಾನೆ. ಆ ನನ್ನ ಮಗನಿಗೆ ಮುಖದ ಮೇಲೆ ಹೊಡೆದಂಗೆ ನಾನು ಸಿಲ್ವರ್ ಪ್ಲೇ ಬಟನ್ ತಗೋಬೇಕು. ನನ್ನ ಫೇಸ್ಬುಕ್ ಸ್ಟೇಟಸಲ್ಲಿ ಮತ್ತು ವಾಟ್ಸಪ್ ಸ್ಟೇಟಸಲ್ಲಿ ಎಲ್ಲದರಲ್ಲೂ ಸ್ಟೇಟಸಲ್ಲಿ ಹಾಕಿ ಆ ನನ್ನ ಮಗನಿಗೆ ಮುಖಕ್ಕೆ ಹೊಡೆದಂಗೆ ನಾನು ವಾರ ಒಂದು ಇದು ಮಾಡ್ಬೇಕು ಅಂದ್ಕೊಂಡು ತುಂಬಾ ಆಸೆ ಪಟ್ಟಿದ್ದೀನಿ. ಏನಂದರೆ ರೈತರು ಮತ್ತು ಸಬ್ಸ್ಕ್ರೈಬರ್ಸು ಅಂದರೆ ಯೂಟ್ಯೂಬು ಅಂದರೆ ಏನೋ ಅಂತ ಕೇವಲವಾಗಿ ತಿಳ್ಕೊಬಿಟ್ಟಿದ್ದಾನೆ ಅವನು, ಆ ಬೋಳಿ ನನ್ನ ಮಗ. ಆ ನನ್ನ ಮಗನಿಗೆ ನಾನು ಆನ್ಸರ್ ಮಾಡಬೇಕು. ಅದಕ್ಕೋಸ್ಕರ ನಾವು ಕಷ್ಟಪಟ್ಟು ಮಾಡ್ತಾನೆ ಇದ್ದೀನಿ. ಅದಕ್ಕೆ ಸಹಕಾರ ನೀವು ಕೊಡಬೇಕು ಕಣ್ರಿ. ದಯವಿಟ್ಟು ನಿಮ್ಮ ಒಂದು ಮೊಬೈಲಲ್ಲಿ ಏನಿರುತ್ತೆ ಆ ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ಇನ್ನು ನಮ್ಮ ತೋಟ ಎಲ್ಲ ನೋಡೋದಕ್ಕೆ ಅಚ್ಚುಕಟ್ಟಾಯಿತು, ನೀಟಾಗಿ ಈಗ ಇದೆ. ಇನ್ನು ನೆಕ್ಸ್ಟು ಬೆಳೆ ಹಾಕೋದಕ್ಕೆ ಎಲ್ಲ ಕೂಡ ತಯಾರಿ ಆಗಿ ನಿಂತಿದೆ. ಇನ್ನು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಟ್ಯಾಕ್ಟ್ರು ಹೋಗಿರೋ ಒಂದು ಜಾಗದಲ್ಲಿ, ಹೋಗ್ದಿರೋ ಒಂದು ಜಾಗದಲ್ಲಿ ಕಳೆ ಈ ರೀತಿಯಾಗಿ ನಿಂತಿದೆ. ಈ ಒಂದು ಕಳೆನ ಒರಿಬೇಕು. ಇನ್ನು ನೆಕ್ಸ್ಟ್ ಬಂದು ಆ ಒಂದು ಕೆಲಸ ಮಾಡಬೇಕು. ಆ ಒಂದು ಕೆಲಸ ಮಾಡಿದ್ರೆ ಈ ಒಂದು ಭೂಮಿನಲ್ಲಿ ಇನ್ನು ಬೆಳೆ ಹಾಕೋದಕ್ಕೆ ಎಲ್ಲ ರೀತಿಯಾಗಿ ತಯಾರಾಗಿದೆ. ಮದುವೆ ಹೆಣ್ಣು ಥರ ರೆಡಿ ಮಾಡಿ ನಿಲ್ಲಿಸಿದ್ದೀವಿ. ಇನ್ನೂ ನಿಲ್ಲಿಸಿಲ್ಲ. ಆಲ್ಮೋಸ್ಟ್ ಏನಂದರೆ ಆ ಒಂದು ಟ್ಯಾಕ್ಟ್ರು ಎಲ್ಲಿ ಹೋಗಲ್ಲ, ಕಲ್ಲುಗಳ ಹತ್ರ ಎಲ್ಲ ಸ್ವಲ್ಪ ಕಸ ನಿಂತಿದೆ, ಅದನ್ನೆಲ್ಲ ಇನ್ನು ಸ್ವಲ್ಪ ನೀಟಾಗಿ ಒರಿಬೇಕಾಗುತ್ತೆ. ಇಷ್ಟೇ ಒಂದು ಕೆಲಸ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿ ಕಾಯ್ತಾರೆ. Take care, bye friends.